Hi hello friends, welcome to ಹೊಸ vlog. ಬರ್ರಿ ಇವತ್ತಿನ ದಿವಸ ಒಳಗೆ ಏನೇನು ಆಕೈತೆ ಅಂತ ಹೇಳಿ ನೋಡೋಣಂತ. ಈ vlog ಕಂಟಿನ್ಯೂ ಐತಿ 2 ದಿವಸದ. ಸೊ ಇವತ್ತು ನಾವು ಹುಕ್ಕೇರಿಗೆ ಹೊಂಟೇವಿ ನಮ್ಮ ಹೊಲದ ಕಡೆ. ಸೊ ಹೋಗಿ ಬರೋಣಂತ ಬರ್ರಿ. ಸೊ ಈಗ ಬಸ್ ಅಂತೂ ಸಿಕ್ತಾ ಹೊಂಟೇವ್ರಿಪ್ಪ ಊರಿಗೆ, ಬರ್ರಿ ಹೋಗೋಣಂತ. ನೋಡ್ರಿ ನಮ್ಮ ಹೊಲಕ್ಕೆ ಬಂದೇವಿ, ಇವರು ಬರ್ಲಿಕ್ಕತ್ತಾರ. ಬರ್ರಿ ಬರ್ರಿ, ಇನ್ನ ಮುಂದೈತಿ ಹೋಗಿ ತೋರಿಸ್ತೇನಂತ. ನೋಡ್ರಿಪ್ಪ ಇಲ್ಲಿ ಶೇಂಗಾ ಸುಡಾಕತ್ತಾರು.
ಚಾ ಮಾಡ್ಬೇಕಾದ್ರೆ ಮಳೆ ಹೆಚ್ಚಾನ ಮ್ಯಾಲ ಏರೋದು, ಕಟ್ಗೆ ಮುರಿಯೋದು.
ಹೊಲ ತೋರ್ಸ್ ಬಾಪ. ಎಷ್ಟು
ನೋಡಪ್ಪ, ಅಲ್ಲಿಂದ ಅಲ್ಲಿ ತನಕ.
ಯಾವ ಗಿಡದ ತನಕ?
ಹ್ಞೂ.
ಹಾಂ, ಫಸ್ಟ್ ಗಿಡ.
ಬಾಂದ. ಬಾಂದ.
ಹಾಂ, ಬಾಂದ ಆ ಕಟ್ಟದ ಅಲ್ಲೇ.
ಹ್ಞೂ. ಹ್ಞೂ.
ಹ್ಞೂ, ಅಲ್ಲಿಂತ್ರ
ಅಲ್ಲಿಂದ ಈ ದಂಡಿ ತನಕ.
ಈ ಕಡೆ ತನಕ. ಹ್ಞೂ, ಏನು ಹಚ್ಚಾರ ಇಲ್ಲಿ?
ಈ ಸೋಯಾಬೀನ.
ಸೋಯಾಬೀನ್ ಹಿಂಗಿರ್ತಾವ
ಹಾಂ.
ನೋಡ್ರಿಪ್ಪ. ಇಲ್ಲಿ ಸೋಯಾಬೀನ್ ಹಚ್ಚಾರ ಅಂತ ನಮ್ಮ ಹೊಲದಾಗ. ಮತ್ತು ಮುಂದೆ ಹೋಗಿ ನೋಡೋಣಂತ ಏನೇನು ಹಚ್ಚಾರ. ನೋಡ್ರಿ ಇಲ್ಲಿ ಶೇಂಗಾ ಸುಟ್ಕೊಂಡು ತೊಗೊಂಬಂದರು. ಈಗ ನಾವು ತಿನ್ಕೊಂತ ಕುಂತೇವಿ. ಬರವಲ್ತಲ್ಲ, ಒಂದೇ ಕೈಲೆ ಸುಳ್ಕೊಡೋದು, ಒಂದೇ ಕೈಲೆ ಬರವಲ್ತ,
ಸುಲಿಲಿಕ್ಕೆ ಆಗವಲ್ತಾನ ಅವಂಗ.
ಒಂದೇ ಕೈಲೇ ಬರವಲ್ತ, ಎರಡು ಕೈಲೇ ಬರ್ತಾವ.
ಹಾಂ,
ಅವ್ರು ಒಂದೇ ಕೈಲೇ ಸುಲಿತಾರ.
ಅವ್ರು ಸ್ಟ್ರಾಂಗ್.
ಸೊ ಈ vlog ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಹೆಂಗೆ ಅನಿಸ್ತಾ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. Thank you.